ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಲಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 69ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಭೀಮದ್ವಾದಶಿ ವ್ರತ, ಶ್ರೀಕೃಷ್ಣನ ಅಪ್ಪಣೆಯಂತೆ ಭೀಮಸೇನನು ವ್ರತವನ್ನು ಮಾಡಿದುದು, ಸತ್ಯಭಾಮೆ, ಊರ್ವಶಿ, ಶಚಿ ಮುಂತಾದವರಿಗೆ ಈ ವ್ರತದಿಂದ ಶ್ರೇಷ್ಠತೆ ಬಂದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ವಾಸುದೇವನು ಹೇಳುತ್ತಾನೆ, ಎಲೈ ಭೀಮಸೇನನೇ, ಜ್ಞಾನಿಯಾದ ಯಜಮಾನನು ಮನೆಯ ಮುಂದುಗಡೆ ಯಾಗಮಂಟಪವನ್ನು ರಚಿಸಬೇಕು. ಅದು 10 ಅಥವಾ 8 ಮೊಳ ಅಳತೆಯುಳ್ಳದ್ದಾಗಿರಬೇಕು. ಶತ್ರುನಾಶಕನಾದ ಎಲೈ ಭೂಪಾಲನೆ, 4 ಮೊಳದಳತೆಯ ವೇದಿಕೆಯನ್ನು ನಿರ್ಮಿಸಿ ಅದೇ ಪ್ರಮಾಣದ ತೋರಣವನ್ನು ಕಟ್ಟಬೇಕು. ಸಚ್ಛಿದ್ರವಾದ ಪೂರ್ಣ ಕಲಶವನ್ನು ಮೇಲಕ್ಕೆತ್ತಿ ಕಟ್ಟಿ ದಿಕ್ಪಾಲಕರನ್ನು ಆವಾಹಿಸಿ ಪೂಜಿಸಬೇಕು. ಆ ಜಲಧಾರೆಯು ತನ್ನ ತಲೆಯ ಮೇಲೆ ಬೀಳುತ್ತಿರುವಂತೆ ಅದರ ಅಡಿಯಲ್ಲಿ ರಾತ್ರಿಯೆಲ್ಲ ಕೃಷ್ಣಾಜಿನದ ಮೇಲೆ ಕುಳಿತಿರಬೇಕು. ಹಾಗೆಯೇ ವಿಷ್ಣುಮೂರ್ತಿಯ ಶಿರಸ್ಸಿನ ಮೇಲೆ ಕ್ಷೀರಧಾರೆ ಬೀಳುತ್ತಿರುವಂತೆ ಸರಂಧ್ರವಾದ ಕ್ಷೀರಪಾತ್ರೆಯನ್ನು ಕಟ್ಟಿರಬೇಕು. ಗುದ್ದು ಮೊಳದಳತೆಯ ಅಗ್ನಿಕುಂಡವನ್ನು ರಚಿಸಿ ಅದಕ್ಕೆ 3 ಮೇಖಲೆಗಳನ್ನು ನಿರ್ಮಿಸಬೇಕು. ಅಗ್ನಿಕುಂಡಕ್ಕೆ ಯೋನಿಮುಖವನ್ನು, ಅಂದರೆ ಹೋಮ ಮಾಡುವಾಗ ನೆಲದ ಮೇಲೆ ಚೆಲ್ಲುವ ತುಪ್ಪವು ಕುಂಡಕ್ಕೆ ಹರಿದು ಹೋಗುವಂತೆ ರಚಿಸಿರುವ ಒಂದು ಬಗೆಯ ಮುಖ ರಚಿಸಿ ಏಕಾಗ್ನಿಯನ್ನು ಸ್ಥಾಪಿಸಿ ಬ್ರಾಹ್ಮಣರಿಂದ ವಿಷ್ಣು ದೇವತಾಕಗಳಾದ ಮಂತ್ರಗಳೊಡನೆ ಗೋಧವೆ, ತುಪ್ಪ ಮತ್ತು ತಿಲಗಳ ಹೋಮವನ್ನು ಮಾಡಿಸಬೇಕು. ಗೋಕ್ಷೀರ ಸಹಿತವಾದ ಚರುವನ್ನು ಮಹಾವಿಷ್ಣುವಿಗೆ ಹೋಮ ಮಾಡಿ ತರುವಾಯ ಆಜ್ಯ ಹೋಮವನ್ನು ನಡೆಸಬೇಕು. ಆಜ್ಯಧಾರೆಯ ಪ್ರಮಾಣವು ಅವರೆಕಾಳಿನಲ್ಲಿ ಅರ್ಧದಷ್ಟು ಇರಬೇಕು.
ಮಹಾವೀರನಾದ ಎಲೈ ಭೀಮನೇ, 13 ಜಲಕುಂಭಗಳನ್ನು ಸ್ಥಾಪಿಸಿ ಅವುಗಳಲ್ಲಿ ಪಂಚರತ್ನಗಳನ್ನು ಹಾಕಿ ಶುಭ ವಸ್ತ್ರಗಳಿಂದ ಅಲಂಕರಿಸಬೇಕು. ಬಗೆ ಬಗೆಯ ಭಕ್ಷ್ಯಗಳು, ಅತ್ತಿಯ ಮರದ ಪಾತ್ರೆಗಳು ಕುಂಭಗಳೊಡನೆ ಇರಬೇಕು. ನಾಲ್ವರು ಋಗ್ವೇದಿಗಳು ಉತ್ತರಾಭಿಮುಖರಾಗಿ ಹೋಮ ಮಾಡುವರು. ಯಜುರ್ವೇದ ಪಾರಂಗತರಾದ ನಾಲ್ವರು ರುದ್ರ ಮಂತ್ರಗಳನ್ನು ಜಪಿಸುವರು. ವಿಷ್ಣು ದೇವತಾಕಗಳಾದ ಸಾಮ ಮಂತ್ರಗಳನ್ನು ಉಳಿದ ನಾಲ್ವರು ಗಾನ ಮಾಡುವರು. ಇವುಗಳ ಜೊತೆಗೆ ಅರಿಷಡ್ವರ್ಗವನ್ನೂ ಸಹ ಪಠಿಸಬೇಕು. ಈ 12 ಜನ ಬ್ರಾಹ್ಮಣರಿಗೂ ಗಂಧ, ಪುಷ್ಪಗಳು, ಉಂಗುರಗಳು, ಬಳೆಗಳು, ಚಿನ್ನದ ಉಡಿದಾರಗಳು, ವಸ್ತ್ರಗಳು, ಹಾಸಿಗೆಗಳು ಇವುಗಳನ್ನು ಧಾರಾಳವಾಗಿ ಇತ್ತು ಸತ್ಕರಿಸಬೇಕು. ಹೀಗೆ ಮಂಗಳವಾದ್ಯಗಳು, ಗೀತಗಳು ಇಂಪಾಗಿ ನಡೆಯುತ್ತಿರಲು ರಾತ್ರಿಯನ್ನು ಕಳೆಯಬೇಕು. ಆಚಾರ್ಯನಿಗಾದರೂ ಮಿಕ್ಕವರಿಗಿಂತ ಎಲ್ಲವನ್ನೂ ಎರಡರಷ್ಟು ಕೊಡಬೇಕು. ಓ ಕುರುಸತ್ತಮ, ಪ್ರಾತಃಕಾಲವಾದ ಬಳಿಕ ಸುವರ್ಣದ ಮುಖಾಭರಣಗಳಿಂದ ಅಲಂಕೃತವಾದ ಸಾಧು ಸ್ವಭಾವದ ಚೆನ್ನಾಗಿ ಹಾಲು ಕೊಡುವ 13 ಹಸುಗಳನ್ನು ಹಾಲು ಕರೆಯುವ ಕಂಚಿನ ಪಾತ್ರೆಗಳ ಸಹಿತವಾಗಿ ದಾನ ಮಾಡಬೇಕು. ಚಂದನೋದಕದಿಂದ ಅವುಗಳಿಗೆ ಮಜ್ಜನ ಮಾಡಿಸಿ ಒಳ್ಳೆಯ ವಸ್ತ್ರಗಳನ್ನು ಹೊದಿಸಿ ಗೊರಸುಗಳಿಗೆ ಒಳ್ಳೆಯ ತೊಡಿಗೆಗಳನ್ನು ಇಟ್ಟಿರಬೇಕು. ಆ ಬ್ರಾಹ್ಮಣರೆಲ್ಲರನ್ನೂ ಬಗೆ ಬಗೆಯ ಭಕ್ಷ್ಯ ಭೋಜ್ಯ ಅನ್ನ ಇವುಗಳಿಂದ ವಿಶೇಷವಾಗಿ ತೃಪ್ತಿಪಡಿಸಿ ತಾನು ಉಪ್ಪು ಖಾರಗಳನ್ನುಳಿದು ಭೋಜನ ಮಾಡಿ ಅವರನ್ನು ಬೀಳುಕೊಡಬೇಕು. ಪತ್ನಿ ಪುತ್ರರೊಡಗೂಡಿ ಅವರೊಡನೆ 8 ಹೆಜ್ಜೆಗಳ ದೂರ ಹೋಗಬೇಕು. ಕ್ಲೇಶನಾಶಕನೂ ದೇವೇಶನೂ ಆದ ಕೇಶವನು ನಾನೆಸಗಿದ ಈ ಕರ್ಮದಿಂದ ಪ್ರೀತನಾಗಲಿ. ಶಿವನ ಹೃದಯದಲ್ಲಿ ವಿಷ್ಣುವು, ವಿಷ್ಣುವಿನ ಹೃದಯದಲ್ಲಿ ಶಿವನು ನೆಲೆಸಿರುವರು. ಇವರಿಬ್ಬರಿಗೂ ಯಾವ ಭೇದವನ್ನು ನಾನರಿಯೆನು. ನನಗೆ ಮಂಗಳವಾಗಲಿ, ಆಯುಸ್ಸು ಹೆಚ್ಚಲಿ. ಹೀಗೆ ಹೇಳಿ ಆ ಕುಂಭಗಳನ್ನು, ಹಸುಗಳನ್ನು, ಶಯನಗಳನ್ನು, ವಸ್ತ್ರಗಳನ್ನು ಎಲ್ಲರ ಮನೆಗಳಿಗೂ ಕಳುಹಿಸಿಕೊಡಬೇಕು.
ಹಾಸಿಗೆಗಳು ಹೆಚ್ಚಾಗಿಲ್ಲದಿದ್ದರೆ ಸುಸಜ್ಜಿತವಾದ ಒಂದನ್ನಾದರೂ ಸಕಲ ಪರಿಕರ ಸಹಿತವಾಗಿ ಬ್ರಾಹ್ಮಣನಿಗೆ ದಾನ ಮಾಡಬೇಕು. ಓ ನರೋತ್ತಮ, ಸಂಪತ್ಕಾಮನಾದವನು ಇತಿಹಾಸ ಪುರಾಣಗಳನ್ನು ಪಾರಾಯಣ ಮಾಡಿಸುತ್ತಾ ಆ ದಿನವನ್ನು ಕಳೆಯಬೇಕು. ಎಲೈ ಭೀಮಸೇನನೇ, ಆದುದರಿಂದ ನೀನು ಸತ್ವಗುಣವನ್ನವಲಂಬಿಸಿ ವಿಮತ್ಸರನಾಗಿ ಸ್ನೇಹದಿಂದ ನಿನಗೆ ನಾನು ಹೇಳಿದ ಈ ವ್ರತವನ್ನು ಮಾಡು. ಓ ವೀರ, ನೀನು ಆಚರಿಸುವ ಈ ವ್ರತವು ನಿನ್ನ ಹೆಸರಿನಿಂದಲೇ ಪ್ರಖ್ಯಾತವಾಗುವುದು. ಇದೇ ಸರ್ವ ಪಾಪಹರವೂ ಶುಭವೂ ಆದ ಭೀಮದ್ವಾದಶಿ ಎಂಬುದು. ಹಿಂದಿನ ಕಲ್ಪಗಳಲ್ಲಿ ಇದನ್ನು ಕಲ್ಯಾಣಿನಿ ವ್ರತವೆಂದು ಹೇಳುತ್ತಿದ್ದರು. ಎಲೈ ವೀರಾಗ್ರೇಸರನೇ, ಈ ಶ್ವೇತವರಾಹಕಲ್ಪದಲ್ಲಿ ಈ ವ್ರತವನ್ನು ನೀನೇ ಮೊದಲು ಆಚರಿಸತಕ್ಕವನಾಗು. ಈ ವಿಧಾನವನ್ನು ಸಾಂಗವಾಗಿ ಸ್ಮರಿಸಿದರೂ ಸಾಕು, ಅಂತಹವನು ಪಾಪಗಳನ್ನೆಲ್ಲ ಕಳೆದುಕೊಂಡು ಅಮರೇಂದ್ರನಾಗುವನು. ಗೊಲ್ಲರ ಮಗಳೊಬ್ಬಳು ಬಹಳ ಶ್ರದ್ಧೆಯಿಂದ ಈ ವ್ರತವನ್ನು ಮಾಡಿ ಪುನರ್ಜನ್ಮದಲ್ಲಿ ಅಪ್ಸರ ಸ್ತ್ರೀಯರ ಒಡತಿಯಾಗಿ ದೇವವೇಶ್ಯೆ ಎನಿಸಿದಳು. ಓ ಭೀಮ, ಅವಳೇ ಈಗ ಊರ್ವಶಿಯಾಗಿ ಸ್ವರ್ಗದಲ್ಲಿ ಮೆರೆಯುತ್ತಿರುವಳು. ಅಲ್ಲದೆ ಹಿಂದೆ ವೈಶ್ಯ ಕುಲದಲ್ಲಿ ಹುಟ್ಟಿದವಳಾದರೂ ಈ ವ್ರತಾಚರಣೆಯ ಫಲವಾಗಿ ಪುಲೋಮಪುತ್ರಿಯು ಇಂದ್ರನ ಪತ್ನಿಯಾದಳು. ಈಗ ನನ್ನ ಪ್ರಿಯ ಪತ್ನಿಯಾಗಿರುವ ಸತ್ಯಭಾಮೆಯೂ ಸಹ ಹಿಂದಿನ ಜನ್ಮದಲ್ಲಿ ಆ ವೈಶ್ಯಪುತ್ರಿಯ ಪರಿಚಾರಿಕೆಯಾಗಿದ್ದಳು. ಈ ಸೂರ್ಯನು ಹಿಂದೆ ಮಂಗಳಕರವಾದ ಈ ದ್ವಾದಶಿ ತಿಥಿಯಲ್ಲಿ ಸಹಸ್ರಧಾರಾ ಪಾತ್ರೆಯಿಂದ ಸ್ನಾನ ಮಾಡಿದನು. ಅದರ ಫಲವಾಗಿ ತೇಜೋಮಂಡಲವನ್ನೂ ವೇದ ಶರೀರವನ್ನೂ ಪಡೆದನು. ಮಹೇಂದ್ರನೇ ಮೊದಲಾದ ದಿಕ್ಪಾಲಕರು, ವಸುಗಳು, ದೇವತೆಗಳು, ರಾಕ್ಷಸರು ಇವರೆಲ್ಲರೂ ಇದೇ ವ್ರತವನ್ನು ಮಾಡಿದರು. ಬಾಯಿಯಲ್ಲಿ 10,000 ಕೋಟಿ ನಾಲಗೆಗಳಿದ್ದರೂ ಇದರ ಫಲವನ್ನು ಹೇಳಲು ಸಾಧ್ಯವಿಲ್ಲ.
ಯಾದವೇಂದ್ರನ ಪುತ್ರನಾದ ಶ್ರೀಕೃಷ್ಣ ಪರಮಾತ್ಮನು ಕಲಿದೋಷ ಪರಿಹಾರಕವೂ ಅನಂತವೂ ಆದ ಈ ವ್ರತವನ್ನು ಹಿಂದೆ ಹೇಳಿದ ಕ್ರಮದಲ್ಲಿ ವಿವರಿಸುವನು. ಇದನ್ನು ನಡೆಸುವವನು ನರಕದಲ್ಲಿ ಬಿದ್ದ ಪಿತೃಗಳೆಲ್ಲರನ್ನೂ ಕೂಡ ಉದ್ಧಾರ ಮಾಡಬಲ್ಲನು. ಎಲೇ ರಾಜನೇ, ಪಾಪನಾಶಕವಾದ ಈ ಉತ್ತಮ ವ್ರತವನ್ನು ಭಕ್ತಿಯಿಂದ ಯಾವನು ಕೇಳುತ್ತಾನೋ ಅಥವಾ ಪರೋಪಕಾರಕ್ಕಾಗಿ ಓದುತ್ತಾನೋ ಆತನು ಮರಳಿ ಸಂಸಾರದ ಮಧ್ಯದಲ್ಲಿ ಬೀಳುವುದಿಲ್ಲ. ಇದು ನಿಜ. ಎಲೆ ನಿರ್ಮಲನೆ, ಈ ಮಾಘ ಶುಕ್ಲ ದ್ವಾದಶಿ ವ್ರತಕ್ಕೆ ಹಿಂದೆ ಕಲ್ಯಾಣಿನಿ ಎಂಬ ಪೂಜ್ಯವಾದ ಹೆಸರಿತ್ತು. ಪಾಂಡುಪುತ್ರನಾದ ಭೀಮಸೇನನು ಅದನ್ನು ನಡೆಸಿದ ತರುವಾಯ ಆ ತಿಥಿಗೆ ಅನಂತ ಪುಣ್ಯಪ್ರದವಾದ ಭೀಮದ್ವಾದಶಿ ಎಂಬ ಪ್ರಖ್ಯಾತಿ ಬರುವುದು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಭೀಮದ್ವಾದಶಿ ವ್ರತಂ ನಾಮ ಏಕೋನಸಪ್ತತಿತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮತ್ಸ್ಯ ಮಹಾಪುರಾಣದ 70ನೆಯ ಅಧ್ಯಾಯವಾದ ಅನಂಗದಾನ ವ್ರತದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.